ನಮಸ್ಕಾರ, ನಾನು ಡಾಕ್ಟರ್ kraghuramvajpayee ಅಂತ. ನಮ್ಮ ಏನು ಮಾರ್ಗದರ್ಶಕರಿದ್ದಾರೆ ಬೆಂಗಳೂರಿನಲ್ಲಿ, ಹಿಂದೆ ಅಡ್ವೊಕೇಟ್ ಜನರಲ್ ಆಗಿದ್ದಂತಹ ಶ್ರೀ ಅಶೋಕ್ ಹಾರ್ನಹಳ್ಳಿ ಅವರ ಅಭಿಮಾನಿಗಳು. ಅವರು ಪ್ರಸಕ್ತ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಹಾಗೆ ನಮಗೆ ಅವರ ತಂದೆಯವರು ಸಹಿತ, ಹಾರ್ನಹಳ್ಳಿ ರಾಮಸ್ವಾಮಿಯವರು ಸಹಿತ ನಮಗೆ ಗಾಂಧಿವಾದಿಗಳು, ಗುರುಗಳಾಗಿದ್ದಂಥವರು, ನಮ್ಮ ಸಮುದಾಯಕ್ಕೆ ಅನೇಕ ರೀತಿ ಸಹಾಯ ಮಾಡಿದಂತಹ ಮೇರು ವ್ಯಕ್ತಿತ್ವ ಇದ್ದಂತಹ ಮಹನೀಯರು. ಅವರ ಸುಪುತ್ರರು ಶ್ರೀ ಅಶೋಕ್ ಹಾರ್ನಹಳ್ಳಿ ಅವರು. ಅವರು ಈಗ ನಮಗೆ ರಾಜ್ಯಾಧ್ಯಕ್ಷರು. ಈಗ 2025-30 ಅಂದರೆ 5 ವರ್ಷಗಳ ಅವಧಿಗೆ ಚುನಾವಣೆ ಇಡೀ ಕರ್ನಾಟಕದಾದ್ಯಂತ ನಡೀತಿರೋದು ಬಹುಶಃ ತಮಗೆಲ್ಲ ತಿಳಿದಿರ್ಬೋದು. ಅದು ಏಪ್ರಿಲ್ 13ಕ್ಕೆ ರಾಜ್ಯದ ರಾಜಧಾನಿ ಬೆಂಗಳೂರು ಹಾಗೂ ಎಲ್ಲ ಜಿಲ್ಲೆಗಳ ಕೇಂದ್ರಗಳಲ್ಲೂ ನಡೀತಾ ಇದೆ. ಹಾಗೆ ಇಲ್ಲಿ ಮೈಸೂರಿನಲ್ಲೂ ನಡೀತಾ ಇದೆ, ಬೆಂಗಳೂರಿನಲ್ಲೂ ನಡೀತಾ ಇದೆ. ನಾವೆಲ್ಲ ಶ್ರೀ ಅಶೋಕ್ ಹಾರ್ನಹಳ್ಳಿಯವರ ಅಭಿಮಾನಿಗಳಾಗಿದ್ದು ಅವರ ಬೆಂಬಲಿಗರಾಗಿದ್ದೇವೆ. ಈ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನೀವೇ ನಿಂತ್ಕೊಳ್ಳಿ ಸರ್, ಈ ಮುಂದಿನ 5 ವರ್ಷಗಳು ತುಂಬ ಕೆಲಸ ಮಾಡಿದ್ದೀರಿ. ಕಳೆದ 3 ವರ್ಷಗಳಲ್ಲಿ ಅನೇಕ ಸಂಪನ್ಮೂಲಗಳನ್ನ ನೀವು ಸಂಗ್ರಹಿಸಿದ್ದೀರಿ. ಹಾಗೆ ಸುವರ್ಣ ಮಹೋತ್ಸವವನ್ನು ಸಹಿತ ಏನು 18, 19 ಜನವರಿ ನಡೆದಂತಹ ಸಂದರ್ಭದಲ್ಲಿ ಬಹಳ ಅಭೂತಪೂರ್ವವಾಗಿ ಬೆಂಗಳೂರಿನಲ್ಲಿ ಸಮಾವೇಶ, ಬ್ರಾಹ್ಮಣ ಸಮಾವೇಶ ಆಯೋಜಿಸಿದ್ದೀರಿ. ತುಂಬ ನಿಮಗೆ ಕೀರ್ತಿ ಲಭ್ಯವಾಗಿದೆ, ನೀವೇ ನಿಂತ್ಕೊಳ್ಳಿ ಅಂತ ನಾವೆಲ್ಲ ಒತ್ತಾಯ ಮಾಡೋದು. ಆದರೆ ಯಾಕೋ ಅವರು ಇಲ್ಲ, ನಾನು ಸ್ವಲ್ಪ ವಿಶ್ರಾಂತಿ ಬೇಕು ನನಗೆ, ಮತ್ತು ನನಗೆ ಬೇರೆ ನನ್ನ ಅವರ ವೃತ್ತಿ ಬದುಕಿನ ತುಂಬ ಕೆಲಸಗಳಿದ್ದಾವೆ, ಕಾರ್ಯ ಒತ್ತಡಗಳಿದ್ದಾವೆ ನಮಗೆ. ಹಾಗೆ ನಾನು ಶ್ರೀರಂಗಪಟ್ಟಣದ ವೈದಿಕ ವೃತ್ತಿಯ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾಜಿ ಅವರ ನಿಲ್ಲಿಸ್ತಾ ಇದ್ದೀನಿ, ನೀವು ಅವ್ರಿಗೆ ಸಪೋರ್ಟ್ ಮಾಡಬೇಕು, ಅವ್ರಿಗೆ ಬೆಂಬಲ ನೀಡಬೇಕು ಅಂತ ಕೇಳ್ಕೊಂಡೆ. ನಾವು ಅದಕ್ಕೆ ಇಡೀ ನಮ್ಮ ಇಲ್ಲಿ ಹಳೆ ಮೈಸೂರು ಒಂದು 7 ಜಿಲ್ಲೆಗಳು ಏನಿದಾವೆ ಅವರೆಲ್ಲರೂ ಒಗ್ಗೂಡಿ ಒಂದು ಸಭೆ ನಡೆಸಿ ಪೂರ್ಣ ಬೆಂಬಲ ನಾವು ನೀಡ್ತೀವಿ ಸರ್ ಅಂತ ಹೇಳಿ ಅವ್ರಿಗೆ ಭರವಸೆ ನಾವು ನೀಡಿದ್ದೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಇತಿಹಾಸದಲ್ಲಿ ಅಧ್ಯಕ್ಷರಾದಂಥವ್ರು ಏನು ಹಿರಣ್ಣಯ್ಯನವರಿಂದ, ಮಾಸ್ಟರ್ ಹಿರಣ್ಣಯ್ಯನವರಿಂದ ಹಿಡಿದು ಈಗ ಮೊನ್ನೆ ಅಶೋಕ್ ಹಾರ್ನಹಳ್ಳಿವರೆಗೆ ಎಲ್ಲರೂ ಬೆಂಗಳೂರು ನಿವಾಸಿಗಳೇ ಆಗಿದ್ದಂಥವ್ರು. ಬೆಂಗಳೂರೇತರ ಸ್ಥಳಗಳಿಗೆ ಸ್ಥಾನಮಾನ ದೊರಕಿರಲಿಲ್ಲ. ನಮಗೆ ಅದು ಬಹಳ ಸಂತೋಷವಾಯಿತು. ಬೆಂಗಳೂರೇತರ ಮಹನೀಯರಿಗೆ ಒಂದು ಅಧ್ಯಕ್ಷ ಸ್ಥಾನ ಒಲಿಯುವ ಚಾನ್ಸ್ ಇದೆ ಅಂತ ಹೇಳಿ ನಾವೆಲ್ಲ ಈಗ ಭಾನುಪ್ರಕಾಶ್ ಅವರ ಪರವಾಗಿ ಓಡಾಡ್ತಿದ್ದೀವಿ. ಈಗಾಗಲೇ ಕರ್ನಾಟಕದಾದ್ಯಂತ ನಾವು ಪ್ರವಾಸ ಮಾಡಿದ್ದೀವಿ, ಅವರು ಮಾಡ್ತಾ ಇದ್ದಾರೆ. ನಾಳೆ ಸಹಿತ ಚಾಮರಾಜನಗರ ಜಿಲ್ಲೆ ಪ್ರವಾಸ ಇದೆ. ಇವತ್ತು ಸಂಜೆ 5 ಗಂಟೆಗೆ ಅವರ ಕಚೇರಿ ಉದ್ಘಾಟನೆ KR police station ಪಕ್ಕ ಇವತ್ತು ನಡೆಯೋದು ಸಹಿತ ಇದೆ. ನಮಗೆ ತುಂಬ ಆಶಾಭಾವನೆ ಇದೆ. ಯಾಕಂದರೆ ವೈದಿಕ ವೃತ್ತಿಯಿಂದ ಬಂದಂಥವ್ರು, ಧರ್ಮ ಆಧ್ಯಾತ್ಮದ ಬಗ್ಗೆ, ಅವರು ಜ್ಯೋತಿಷ್ಯದ ಬಗ್ಗೆ ರಾಜ್ಯ ಹಾಗೂ ದೇಶ ವಿದೇಶಗಳಲ್ಲಿ ಈಗಾಗಲೇ ಖ್ಯಾತಿ ಗಳಿಸಿರುವಂಥವ್ರು. ತಾವೆಲ್ಲ ಟಿವಿಯಲ್ಲೆಲ್ಲ ನೋಡಿರ್ಬೇಕು, ಅವ್ರದ್ದು ಪ್ರತಿ ದಿವಸ ಒಂದಲ್ಲ ಒಂದು ಈ ಧರ್ಮಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಬೈಟ್ಗಳು ಇರುವಂಥದ್ದು ನಾವೆಲ್ಲ ನೋಡಿದ್ದೀವಿ. ಹಾಗೆ ಈ ಬಾರಿ ಹೇಗೆ ಹಿಂದೆ ವಿಶ್ವಾಮಿತ್ರರು ಇರ್ಬೋದು, ಈಗ ನಮ್ಮ ದೇಶದಲ್ಲೇ ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದಲ್ಲಿ ಯಾವ ರೀತಿ ಸಮರ್ಥವಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ, ಹಾಗೆ ನಮ್ಮ bhanuprakashji ಅವರು ಸಹಿತ ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭೆಯ ಕೀರ್ತಿನ ಉತ್ತುಂಗಕ್ಕೆ ತೊಗೊಂಡು ಹೋಗ್ತಾರೆ ಅನ್ನೋ ಒಂದು ಭರವಸೆ ಇದೆ. ಜೊತೆಗೆ ಅವ್ರಿಗೆ ನಾವು ಕಂಡೀಷನ್ ಹಾಕಿದ್ದೀವಿ. ಏನಾದರೆ ತಮ್ಗೆ ಗೊತ್ತಿರಬೇಕು, ಈ 10% ಕ್ರೀಮಿ ಲೇಯರ್ ರಿಸರ್ವೇಷನ್ ಅದೇನು ಬರೀ ಬ್ರಾಹ್ಮಣರಿಗೆ ಅಂತಲ್ಲ, ಸ್ವಲ್ಪ ಆರ್ಥಿಕವಾಗಿ ಹಿಂದುಳಿದವರಿಗೆ 10% ಕೇಂದ್ರ ಸರ್ಕಾರ ಅನುಷ್ಠಾನಕ್ಕೆ ತಂದಿದೆ. ಆದರೆ ಆ ಸರ್ಟಿಫಿಕೇಟ್ EWS certificate ತೊಗೊಳ್ಬೇಕಾದ್ರೆ ಬಹಳ ಕಷ್ಟ ಇದೆ. ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ ಬ್ರಾಹ್ಮಣರು ಆ ಒಂದು ಸರ್ಟಿಫಿಕೇಟ್ ತೊಗೊಳಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ. ಯಾಕಂದ್ರೆ ಅದಿನ್ನೂ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಅನುಮೋದನೆಗೊಂಡಿಲ್ಲ. ಶಿಕ್ಷಣ ಹಾಗೂ ಉದ್ಯೋಗಕ್ಕೆ ಅಂತ ಕೇಂದ್ರದಲ್ಲಿ ಅನುಮೋದನೆಗೊಂಡಿದೆ, ಆದರೆ ನಮ್ಮ ರಾಜ್ಯದಲ್ಲಿ ಅದು ಇನ್ನೂ ಜಾರಿಗೆ ಬಂದಿಲ್ಲ. ಹಾಗಾಗಿ ಬಹಳ ನಮ್ಮ ಸಮುದಾಯದವರು ಸಂಕಷ್ಟದಲ್ಲಿದ್ದಾರೆ. ಅದನ್ನು ನೀವು ಪ್ರಥಮವಾಗಿ ಕೈಗೆತ್ಕೊಂಡು ಕರ್ನಾಟಕದಲ್ಲಿ ಸಹಿತ ಉದ್ಯೋಗ ಹಾಗೂ ಶಿಕ್ಷಣಕ್ಕೆ ಈ 10% ಕ್ರೀಮಿ ಲೇಯರ್ದು ಏನು ಅನುಷ್ಠಾನಗೊಂಡಿದೆ ಕೇಂದ್ರ ಮಟ್ಟದಲ್ಲಿ, ಅದನ್ನು ರಾಜ್ಯ ಮಟ್ಟದಲ್ಲೂ ಅನುಷ್ಠಾನಗೊಳಿಸಬೇಕು ಅಂತ ನಾವು ನಮ್ಮ bhanuprakashji ಅವರು ಒತ್ತಾಯಿಸಿದ್ದೀವಿ. ಅವರು ಖಂಡಿತ ನಾನು ಇದ್ರ ಬಗ್ಗೆ ಹೋರಾಟ ಮಾಡ್ತೀನಿ, ಚಳವಳಿ ಮಾಡ್ತೀನಿ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅವ್ರಿಗೆ ಈ ಸಂಪೂರ್ಣವಾದ ಒಂದು ಬೆಂಬಲ, ಇಡೀ ಈ 7 ಜಿಲ್ಲೆಗಳು ಅಲ್ಲದೆ ಉತ್ತರ ಕರ್ನಾಟಕದ ಜಿಲ್ಲೆಗಳಿರ್ಬೋದು, ಬೆಂಗಳೂರು ಇರ್ಬೋದು, ಇನ್ನೆಲ್ಲ ಕಡೆನೂ ತುಂಬ ವ್ಯಾಪಕವಾದ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಬಹುಶಃ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನಾವು ಅದು ಭಾವಿಸ್ತೀವಿ.